ಗಾಂಧಿ ಭವನ, ಶಿವಾನಂದ ಸರ್ಕಲ್, ಬೆಂಗಳೂರಿನಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಮಾದಿಗ ಮುಖಂಡರೊಂದಿಗೆ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ಸಭೆಯಲ್ಲಿ ಮಾನ್ಯ ಸಚಿವರಾದ ಕೆಎಚ್ ಮುನಿಯಪ್ಪ ಹಾಗೂ ಬಿ ತಿಮ್ಮಾಪುರ ರವರ ನೇತೃತ್ವದಲ್ಲಿ ಸಭೆಯನ್ನ ಆಯೋಜಿಸಲಾಗಿತ್ತು. ನ್ಯಾಯಮೂರ್ತಿ ಡಾ.ಎಚ್.ಎನ್. ನಾಗಮೋಹನ್ ದಾಸ್ ರವರ ಏಕಸದಸ್ಯ ಆಯೋಗದ ನಿರ್ದೇಶನದಂತೆ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಯ ಸಮೀಕ್ಷೆ ನಡೆಸ್ತಾ ಇದ್ದು, ಬೃಹತ್ ಬೆಂಗಳೂರು ಮಹಾನಗರ ವ್ಯಾಪ್ತಿಯಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದ ಸಮೀಕ್ಷೆ ನಡೆದಿದ್ದು ಸಮುದಾಯಕ್ಕೆ ಅತ್ಯಂತ ಆತಂಕಕಾರಿಯಾದ ಬೆಳವಣಿಗೆಯಾಗಿದೆ. ಜಾತಿ ಸಮೀಕ್ಷೆ ಸಮರ್ಪಕವಾಗಿ ನಡೆಸಲು ಬೆಂಗಳೂರು ಮಾದಿಗ ಹಾಗೂ ಸಂಬಂಧಿತ ಜಾತಿಗಳ 198 ವಾರ್ಡ್ನ ಮುಖಂಡರೊಂದಿಗೆ ಸಭೆಯನ್ನು ನಡೆಸಲಾಗಿತ್ತು. ಸಭೆಯಲ್ಲಿ ಮಾಜಿ ಸಚಿವರು ಎಚ್ ಆಂಜನೇಯಲು, ಕರ್ನಾಟಕ ರಾಜ್ಯ ಆಹಾರ ಇಲಾಖೆಯ ಸಚಿವರು, ಸಂಸದರು ಕೆಎಚ್ ಮುನಿಯಪ್ಪ, ಅಬಕಾರಿ ಸಚಿವರು ತಿಮ್ಮಾಪುರ ಹಾಗೂ ಶಾಸಕರು ಮುಂತಾದ ಮಾದಿಗ ಮುಖಂಡರು ಭಾಗವಹಿಸಿದ್ರು. ವರದಿ ಸಾಕೆ ನಾರಾಯಣ.
ಮುನಿಯಪ್ಪನವರಿಂದ ಕೈಗೆತ್ತಿಕೊಂಡ್ರು. ಇಡೀ ದಕ್ಷಿಣ ಭಾರತದ, ಇಡೀ ರಾಜ್ಯದ, ರಾಷ್ಟ್ರದ ಎಲ್ಲ ನಮ್ಮ ಸಮುದಾಯದ ಯಾರು ಮಾತಾಡೋದು? ಮುನಿಯಪ್ಪನವರು ಕೇಂದ್ರದಲ್ಲಿ ಮಂತ್ರಿಯಾಗಿ ಅವರು ಆಮೇಲೆ ತರವಾದಂಥ ಚಳವಳಿ ಹೋರಾಟ ಅಗ್ರೆಸಿವ್ ಆಗಿ ನಾವಿಲ್ಲ. ಆದರೆ ಆಂಧ್ರದನ್ನು ಹೋಲಿಸಿದ್ರೆ ನಾವು ಎಷ್ಟು ಅವರಿಗೆ ಕೃತಜ್ಞತೆ ಅರ್ಪಿಸಿದ್ರು ಕೂಡ ಸಾಲದು. ಅವರು ಒಂದು ಕೃಷ್ಣ ಮಾದಿಗ ಒಂದು ಕರೆ ಕೊಟ್ಟರೆ ಅಲ್ಲಿ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಬೀಗರಲ್ಲಿ. ಆ ಒಂದು ಚಳವಳಿ ಏನಿದೆಯಲ್ಲ, ಅದು ಐತಿಹಾಸಿಕವಾದಂಥ ಚಳವಳಿ. ಇಡೀ ಭಾರತ ದೇಶದಲ್ಲಿ ಯಾವ ಚಳವಳಿನೂ ಕೂಡ ಆಗಿಲ್ಲ. ಮಾದಿಗರ ಚಳವಳಿ ಅದೊಂದು ಐತಿಹಾಸಿಕ, ಪ್ರಪಂಚದ ಗಮನ ಸೆಳೆಯುವಂಥ ಚಳವಳಿ ಆಯಿತು. ಹೈದರಾಬಾದ್ ದಿಗ್ಬಂಧನ ಅಂದ್ರೆ ಹೆಂಗೆ ಅಂದ್ರೆ ಎಲ್ಲರೂ ಹೋಗ್ಬಿಟ್ರು, ಲಕ್ಷಾಂತರ ಜನ. ಎಲ್ಲಿ ನೋಡಿದ್ರು ಕೂಡ ಹೈದರಾಬಾದ್ನಲ್ಲಿ ಮಾದಿಗರು, ಎಲ್ಲಿ ನೋಡಿದ್ರು ಕುಡಿಯಕ್ಕೆ ನೀರಿಲ್ಲ, ತಿನ್ನಕ್ಕೆ ಅನ್ನ ಇಲ್ಲ, ಏನಿಲ್ಲ. ಅವರ ನಿತ್ಯದ ಮಲ ಮೂತ್ರ ವಿಸರ್ಜನೆ ಎಲ್ಲಿ ಬೇಕು ಅಲ್ಲೇ ಮಾಡಿಬಿಟ್ರು. ಇಡೀ ಹೈದರಾಬಾದ್ ಕೊಳತು ನಾರಕ್ಕಂತೂ. ಕೂಡಲೇ ಸಚಿವ ಸಂಪುಟದ ಸಭೆಯನ್ನು ಕರೆದು ಚಂದ್ರಬಾಬು ನಾಯ್ಡು ಅದನ್ನ ಆಜ್ಞೆ ಮಾಡ್ಕೊಂಡು ಆಜ್ಞೆ ದಯವಿಟ್ಟು ನಿಮ್ಮ ಇದನ್ನ ಪಡೀರಿ, ನಿಮ್ಗೆ ಆದೇಶ ಕೊಡ್ತಿದ್ದೀನಿ, ತಗೊಳ್ಳಿ, ನಿಮಗೆ ಕೊಡ್ತಾ ಇದ್ದೀನಿ ಅಂತ ಹೇಳಿ ಕೊಡ್ತಿದ್ದಾರೆ. ಕೊಟ್ಟಾದ್ಮೇಲೆ ಚಳವಳಿ ನಿಲ್ಲುತ್ತೆ. ಆ ಉಗಾದಿ ದಿನನಿತ್ಯವೂ, ದಸರಾ ದಿನನಿತ್ಯವೂ ಕೂಡ ಹಬ್ಬಗಳು. ಯಾವ್ದು ಅರ್ಜಿ ಹಾಕಿದ್ರೆ ಎಲ್ಲ ಸಿಗದೆ. ಇಂಜಿನಿಯರ್ ಸೀಟಿಗೆ ಅರ್ಜಿ ಹಾಕಿದ್ರು ಸಹ ಯಾವ್ದಾರ ಉದ್ಯೋಗ ಹೋಗಿ ಕೆಲಸ ನಿರ್ಮಾಣ ಆಯ್ತು. ಇದನ್ನ ನೋಡದೆ, ಇದು ನಮ್ಮ ಬೆಳವಣಿಗೆಯನ್ನು ನೋಡದೆ ಇನ್ನೊಂದು ಜಾತಿ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹಾಕಿದ್ರು.
ಆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹಾಕಿದ ನಂತರ 7 ಜನದ ನ್ಯಾಯಪೀಠ ಏನು ತೀರ್ಪು ಕೊಡುತ್ತೆ ಆಗಸ್ಟ್ 1 ಅನ್ನೋದು ನಿಮಗೆ ಗೊತ್ತಿರೋದು, ವಿವರಣೆ ಮಾಡಕ್ಕೆ ಹೋಗಲ್ಲ. ಆದರೆ ಹಿಂದೆ ಮುನಿಯಪ್ಪನವರು ಮತ್ತು ನಾರಾಯಣಸ್ವಾಮಿಯವರು ಕೂಡ, ಎ ನಾರಾಯಣಸ್ವಾಮಿಯವರು ಕೂಡ ನಾವು ಇದನ್ನು ಮರೆಯಂಗಿಲ್ಲ. ಆಮೇಲೆ ಇದು ಅದ್ರ ಜೊತೆಗೆ ಕೃಷ್ಣ ಮಾದಿಗ ಇವರೆಲ್ಲರೂ ಕೂಡ ಲಾಯರು ಅಲ್ಲಿ ಇಲ್ಲಿ ಎಲ್ಲ. ಅದ್ರ ಜೊತೆಗೆ ಮಂದಕೃಷ್ಣ ಮಾದಿಗ ಒಂದು ದೊಡ್ಡ ಕೆಲಸ ಮಾಡಿದ್ರು. ಅಲ್ಲಿ ಅವರು ಒಂದು ಮಾದಿಗರ ಸಭೆ ಕರೆದು ಅಲ್ಲಿ ಪ್ರೈಮ್ ಮಿನಿಸ್ಟರ್ ಕರೆದ್ಬಿಟ್ಟು ಅವರು ಮನವಿ ಕೊಡ್ತಾರೆ, ನಮಗೆ ಹಿಂಗೆ ಅನ್ಯಾಯ ಆಗಿದೆ ಅಂತ. ಅಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳೇ ಹೌದು ನಿಮ್ಗೆ ಅನ್ಯಾಯ ಆಗಿದೆ, ನಾನು ನಿಮ್ಮ ಜೊತೆಗಿರ್ತೀನಿ, ನಿಮ್ಮ ಕೆಲಸ ಮಾಡಿಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಕೇಂದ್ರದಲ್ಲೂ ಕೂಡ ಆ ಒಂದು ಕಾನೂನು ಇಲಾಖೆಯ ಸಪೋರ್ಟನ್ನು ತಗೊಂಡ್ರು. ಕರ್ನಾಟಕ ಸರ್ಕಾರದಲ್ಲಿ ಮುನಿಯಪ್ಪ ಮತ್ತು ಮೀಸಲಾತಿಗೆ ಈ ಕರ್ನಾಟಕ ಸರ್ಕಾರನೂ ಕೂಡ ಬೆಂಬಲ ಇದೆ ಅಂತಂದು ಹೇಳಿ ಬೆಂಬಲವನ್ನು ತೋರಿಸಿದ್ರಿ. ನಾವು ಅನುಷ್ಠಾನಕ್ಕೆ ತರಿಸ್ತೀವಿ ಅಂತ ಹೇಳಿದ್ರಿ. ಮುನಿಯಪ್ಪ ಇವರೆಲ್ಲರೂ ಇಲ್ಲಿಂದ ಅಫಿಡವಿಟ್ ಹಾಕ್ಸಿದ್ರು ಸರ್ಕಾರದಿಂದ, ಹೌದು ನಾವು ಕೂಡ ರೆಡಿ ಇದೀವಿ ಅಂತೇಳಿ. ಇವೆಲ್ಲ ಸಹಾಯ ಆಗಿ ಆಗಸ್ಟ್ 1ನೇ ತಾರೀಕು ಒಂದು ಐತಿಹಾಸಿಕವಾದಂಥ ತೀರ್ಪು ಸುಪ್ರೀಂ ಕೋರ್ಟಿಂದ ಬರುತ್ತೆ. ಒಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತ ಕೂಗಿತ್ತು, ಹೋರಾಟ ಇತ್ತು, ಅಲ್ಲೆಲ್ಲ ರೆಡಿ ಇತ್ತು.
ಯಾರನ್ನೂ ಬಿಡಬೇಡ್ರಪ್ಪ ಇಲ್ಲಾಗ, ಯಾರನ್ನೂ ಬಿಡಬೇಡ್ರಿ.
ಈಗ ಆಂಧ್ರ ತೆಲಂಗಾಣದಲ್ಲಿ ಜನಸಂಖ್ಯೆ ಇಲ್ಲಿ ಹಂಗಿಲ್ಲ, ಗೊಂದಲ ಇಲ್ಲ. ಅಲ್ಲಿ ಮಾಲ ಮಾದಿಗ ಅಷ್ಟೇ, ಎರಡೇ ಜಾತಿ, ಎರಡು ಜಾತಿಯ ಸಮೀಕ್ಷೆ ಮಾಡಿ ಇಟ್ಕೊಂಡ್ಬಿಟ್ಟಿದ್ರು ಅವರು. ಅಲ್ಲೇನು ಪ್ರಾಬ್ಲಮ್ ಆಗಲಿಲ್ಲ. ಆಂಧ್ರದಲ್ಲಿ 7.5 ಅವ್ರಿಗೆ ಕೊಟ್ಟಿದ್ದಾರೆ, 6.5 ಕೊಟ್ಟರು. ತೆಲಂಗಾಣದಲ್ಲಿ ನಮಗೆ ತೆಲಂಗಾಣದ ಸರ್ಕಾರ, ಎರಡು ಸರ್ಕಾರಗಳನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇನೆ. ಜೊತೆಗೆ ಹರಿಯಾಣದವರು ಒಂದು ಹೆಜ್ಜೆ ಮುಂದೆ ಹೋಗಿ ಅವ್ರೇನು ಮಾಡಿದ್ರು, ತೀರ್ಪು ಬಂದ ದಿನನೇ ಸಚಿವ ಸಂಪುಟದ ಸಭೆ ಕರೆದ್ಬಿಟ್ಟು ಅವ್ರು ಹೇಳ್ತಾರೆ, ನಾನು ಇವತ್ತಿನಿಂದ ಜಾರಿಗೆ ತರ್ತೀನಿ ಅಂತಂದು ಹೇಳಿದ್ರು. ಇನ್ನೂ ಇದರಲ್ಲಿ ನಡೀತಾ ಇದೇನೋ, ಎಲ್ಲಿ ಪಂಜಾಬ್ನಲ್ಲಿ ಇನ್ನೂ ಆದಂಗೆ ಕಾಣಲಿಲ್ಲ ಅಲ್ಲ ಭೀಮಶಂಕರ್, ಅಲ್ಲಿ ಸ್ವಲ್ಪ ತಾಂತ್ರಿಕ ತೊಂದರೆಯಿಂದ ವಿಳಂಬ ಆಗಿದೆ, ಇಲ್ಲಿ ಹಂಗಾಗಿದೆ. ಆಮೇಲೆ ಅಕ್ಟೋಬರ್ 3 ತಿಂಗಳು ತಡ ಮಾಡಿ ಅಕ್ಟೋಬರ್ 28ನೇ ತಾರೀಕಿಗೆ ಸಚಿವ ಸಂಪುಟದಲ್ಲಿ ಸಭೆ ಬರುತ್ತೆ. ಅದು ಮುಖ್ಯಮಂತ್ರಿಗಳೇನೋ ಪೂರ ನಮ್ಮ ಪರವಾಗಿ ಇರೋದ್ರಿಂದ ಇದು ಬೇಗ, ಅಷ್ಟು ಬೇಗ ಬಂತು. ಇದ್ರ ಯಾರೋ ಒಬ್ಬನು ಮಾತಾಡಿದ ನಾನು ಏನು ಹೇಳಂಗಿಲ್ಲ, ಸುಪ್ರೀಂ ಕೋರ್ಟ್ ಹೇಳಿದರೆ ಯಾವಾಗ ಬೇಕು ಕೊಡಬಹುದು ಅಂತ, ಈಗಲೇ ಕೊಡ್ಬೇಕನ್ನೋದೈತೇನು, ಕೊಡ್ತೀವಿ, ಯಾವಾಗ ಬೇಕು ಮಾಡ್ಬೋದು ಏನಂತೆ ಹೇಳಿದಾರೆ ಅವರು. ರಾಜ್ಯ ಸರ್ಕಾರಕ್ಕಿದೆ ಅಂತೇಳಿ ಅದಕ್ಕೆಲ್ಲ ಬೇಕು, ನೋಡೋಣ ಅಂತಕ್ಕಂಥ ಮಾತನ್ನು ಕೂಡ ಕೆಲವು ಮೂರ್ಖರು ನಮ್ಗೆ ಹೇಳಿದರು. ನಮ್ಗೆ ಎಷ್ಟು ಅಪ್ರೋಚ್ ಆಗಿಲ್ವ ಅವನ್ನೆಲ್ಲವೂ ಕೂಡ ಸಹಿಸ್ಕೊಂಡು ಏನು ಮುಖ್ಯಮಂತ್ರಿಗಳು ನಮ್ಮ ಪರವಾಗಿರೋದ್ರಿಂದ, ನಮ್ಮ ಇಬ್ಬರು ಮಂತ್ರಿಗಳು ಕೂಡ ಅಲ್ಲಿ ಹೋರಾಟ ಮಾಡ್ತಾ ಇರೋದ್ರಿಂದ ಮುನಿಯಪ್ಪನವರಂತೂ ನಾವು ಹಗಲೆಲ್ಲ CMಗೆ ಹೋಗಿ ಕಾಣೋದು.
ಇದಾಗಿ ಕೊನೆಗೆ ಯಾರು ಸೆಕ್ರೆಟರಿ ಕರೀಲಿ, ಅವ್ನು ಯಾರು ಮಂತ್ರಿ ಕರೀಲಿ ಅಂತಂದೇಳಿ ಕೊನೆಗೆ ಆಗಸ್ಟ್ 28ನೇ ತಾರೀಕು ಆ ಒಂದು ಸಬ್ಜೆಕ್ಟು ಸಚಿವ ಸಂಪುಟದ ಮುಂದೆ ಬರುತ್ತೆ. ನಂತರ ಅದು ಏನೇನು ಪ್ರಕ್ರಿಯೆ ಆಯಿತು ನಡೆದುತ್ತು ಅದನ್ನೆಲ್ಲ ಮತ್ತೆ ನಾನು ನಿಮ್ಗೆ ಹೇಳಕ್ ಹೋಗಲ್ಲ, ಏನು ಆಂಜನೇಯ ಕೊರಿತಾನೆ ಅಂತ ತಿಳ್ಕೊಂಬಿಡ್ತಾರೆ, ಅಲ್ಲಿ ನಿಲ್ಲಿಸ್ತೀನಿ. ಈಗ ಬೆಂಗಳೂರಿನ ರಾಜ್ಯಾದ್ಯಂತ ಇದು ನಡೀತಾ ಇದೆ ಸಮೀಕ್ಷೆ. ನಾವು ಸಮೀಕ್ಷೆ ಮಾಡುವಾಗ ಹೇಳಿದ್ವಿ, ಸಮೀಕ್ಷೆ ಮಾಡುವಾಗ ಮಾನ್ಯ ನ್ಯಾಯಮೂರ್ತಿಗಳನ್ನ ಕರ್ಕೊಂಬಂದು ಸಾವಿರಾರು ಜನರ ಸಮ್ಮುಖದಲ್ಲಿ ಅಂಬೇಡ್ಕರ್ ಭವನದಲ್ಲಿ ಹೇಳಿದ್ವಿ ನಾವು, ನೀವು ಏನು ಪ್ರಶ್ನೆಗಳನ್ನ ಕೇಳ್ತೀರಾ, ಏನು ನೀವು ರೆಡಿ ಮಾಡ್ತೀರಾ, ಅದನ್ನ ನೀವು LED screen ಮುಂದೆ ತಂದು ನಮಗೆ ಪ್ರದರ್ಶನ ಮಾಡಿ ತೋರಿಸಿ ನಂತರ ನೀವು ಪ್ರಿಂಟಿಗೆ ಹೋಗ್ಬೇಕು, ನಂತರ ಸರ್ವೆಗೆ ಹೋಗ್ಬೇಕು ಅಂತ ಹೇಳಿದ್ವಿ. ಆದರೆ ನ್ಯಾಯಾಧೀಶರು, ಸರ್ಕಾರ ಇವರೆಲ್ಲರೂ ಮೊದಲೇ ನಾವು ನಿರ್ಲಕ್ಷ್ಯಕ್ಕೊಳಗಾದ ಜನ, ನಮ್ಮ ಮೊದಲು ಅದರಲ್ಲೂ ಕೂಡ ನಾವು ನಿರ್ಲಕ್ಷ್ಯಕ್ಕೊಳಗಾದ್ವಿ. ಆಮೇಲೆ ಕೊನೆಗೆ ಅದೇನು ಮಾಡಲಿಲ್ಲ. ಮತ್ತೆ ಮುನಿಯಪ್ಪನ ಕರ್ಕೊಂಡು ಹೋದೆ ನಾನು, ಆಹಾರ ಸಚಿವರು ಮುನಿಯಪ್ಪನ ಕರ್ಕೊಂಡು ಹೋದೆ, ಬನ್ನಿ ನೀವು ಅಂತಂದೇಳಿ. ಅವ್ರು ಕರ್ಕೊಂಡು ಹೋಗ್ಬಾರ್ದು, ನಮ್ಮ ಒಂದು ಒತ್ತಡ, ಸುಮ್ಮನೆ ಬರ್ಬೇಕು, ನಾವು ಎಲ್ಲಿ ಕರಿತೇವೆ ನೀವು ಅಲ್ಲಿ ಅಂತ ಕೇಳ್ತಿದೆ, ನೀವೇ ತಿಳ್ಕೊಬಿಟ್ರೆ ಕರೆಕ್ಟಾಗಿ ಮಾಡ್ತೀವಿ ಅಂದ್ರು. ಆಯ್ತಪ್ಪ ಅಂತೇಳಿ ಸುಮ್ಮನೆ ಹೋದ್ವಿ. ಮತ್ತೇನಾರ ಮಾತಾಡಿದ್ರೆ ಏನಾರು ಆಗುತ್ತೆ ಅನ್ನೋದು ಆತಂಕ, ಅಪಾಯ, ನೂನೆಲ್ಲಿದ್ದೀವಿ. ಈಗ ಸಾಯ್ತಾ ಇದೀನಿ ನಾನು, ಏಯ್ ಸುಮ್ಮನೆ ನಾನು ಕೊಟ್ಟರೆ ಇಂಜೆಕ್ಷನ್ ಕರೆಕ್ಟಾಗಿದೆ ಸುಮ್ಮನೆ ಇರು ಅಂತಂದು ಹೇಳಿದ್ರೆ ಸರಿ, ಏಯ್ ನೀವು ಕೊಟ್ಟು ಸರಿ ಇಲ್ಲ ಅಂತಂದು ಡಾಕ್ಟ್ರುಗಳು ಮತ್ತೆ ಇನ್ನೊಂದು ಏನಾದ್ರು ಚುಚ್ಚಿ ನಾನು ಕಳಿಸ್ಬಿಟ್ರೆ ಹಂಗಾದಿತ್ತು ಅಂತಂದು ಹೆದರಿ ಇನ್ನೇನು ಆಯ್ತಪ್ಪ ಅಂತಂದು ಹೇಳಿ ಸುಮ್ಮನೆ ಇದು ಮುಚ್ಕೊಂಡು ಇದಾಗಲಿ ಇದು ಮುಗಿಲಿ ಅಂತ ಇದ್ದೀನಿ. ಮುಗಿದಾದ್ಮೇಲೆ ಐತೆ ಹಬ್ಬ, ಮಾರಿ ಹಬ್ಬ. ಇದೆಲ್ಲ ಮುಗಿದಾದ್ಮೇಲೆ ಮತ್ತೆ ನಮ್ದು ಇಡೀ ರಾಜ್ಯದ ಎಲ್ಲ ಸಮುದಾಯನ ಕರೆದು ಹಿಂಗೆ ಆಗಬೇಕು ಅಂತಂದೇಳಿ ಅದನ್ನೊಂದು ಆಗ್ರಹ ಮಾಡಿ ಅದಾದ್ಮೇಲೆ ನೀವು ಮುಂದೆ ಇದನ್ನ ಮಾಡಬೇಕು ಅಂತಕ್ಕಂಥದ್ದು ಹೇಳ್ತಕ್ಕಂಥ ಕೆಲಸನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಈಗ ನಮಗೆ ಅಪಾಯ ಕಾದಿರೋದು.
ಮಾಡೋಣ, ಮೈಕ್ ಆಫ್ ಮಾಡ್ಬಿಡ್ತೀನಿ ಇನ್ಮೇಲೆ. ನಮಸ್ತೆ ಎಲ್ಲ ಜಾತಿ ಮುಖಂಡರಿಗೂ, ಯಲಹಂಕ ವಿಧಾನಸಭಾ ಕ್ಷೇತ್ರ.